Hello everyone, welcome to Shashi cooking. ಇವತ್ತಿನ ರೆಸಿಪಿ ಟೀ ಕಾಫಿ ಜೊತೆಗೆ ಬೇಕರಿಗಿಂತಲೂ ರುಚಿಯಾಗಿ ಈ ಥರ ರೌಂಡ್ ರೌಂಡಾಗಿ ಖಾರಿ ಮಾಡತ್ತೀನಿ ನೋಡ್ರಿ ನಾನು. ಟೀ ಕಾಫಿಗಳು ತಿನ್ನಾಕಂತ್ರ ಭಾರಿ ಮಸ್ತ್ ಅನ್ಸ್ತಾವೆ. ಟೀ ಇದನ್ನು ಬ್ರೆಡ್ ಮತ್ತು ಬಿಸ್ಕಿಟ್ ನೀವು ಮರ್ತೇ ಬಿಡ್ತೀರಿ ಇದನ್ನ ಒಂದು ಸತಿ ತಿಂದುಬಿಟ್ರೆ. ಅಷ್ಟು ರುಚಿಯಾಗಿದ್ದು ಮತ್ತು ಅಷ್ಟು ಟೇಸ್ಟ್. ಒಂದು ತಿಂಗಳಿಟ್ರು ನಿಮ್ಗೆ ಏನು ಹಾಳಾಗೋದಿಲ್ಲ ನೋಡ್ರಿ ಇವು ಡಬ್ಬಿ ಒಳಗೆ ಹಾಕಿಟ್ರೆ. ಈಗ video ಸ್ಟಾರ್ಟ್ ಮಾಡಿಬಿಡ್ತೇನೆ ನೋಡ್ರಿ. ನಾನೀಗ ಒಂದು ದೊಡ್ಡ ಬೌಲ್ ತೊಗೊಂಡೇನಿ ರೀ. ಅದ್ರೊಳಗೆ ಒಂದು 2 ಕಪ್ಪಷ್ಟು ಮೈದಾ ಹಿಟ್ಟು ಹಾಕೋತೀನಿ. ಮೈದಾ ಹಿಟ್ಟು ಬಿಟ್ಟು ಬೇರೆ ಯಾವ ಹಿಟ್ಟು ಹಾಕೊಳಂಗಿಲ್ಲ ನೋಡ್ರಿ ನಾನು. ಈಗ 1 ಕಪ್ ಹಾಕ್ಕೊಂಡೆ ನೋಡ್ರಿ, ಇನ್ನೊಂದು ಕಪ್ ಹಾಕೋತೇನೆ ನಾನು. ಏನಿಲ್ಲ ರೀ, ಭಾಳ ಜಾಸ್ತಿ ಇಲ್ಲ, ಒಂದು 10 ನಿಮಿಷದಾಗಿಂದ್ರೆ ಇದನ್ನು ರೆಡಿ ಮಾಡಿಬಿಡ್ಬೋದು ನಾವು. ಈಗ ನೋಡ್ರಿ, ಇದು 2 ಕಪ್ ಮೈದಾ ಹಿಟ್ಟು ಹಾಕ್ಕೊಂಡೆ. ಇದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕೋತೀನಿ. ನೀವು ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು ಜೀರಿಗೆನ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಅಜ್ವಾನ್ ಹಾಕೋತೀನಿ. ಅಜ್ವಾನ್ ಕಂಪಲ್ಸರಿ ಹಾಕೋಬೇಕ್ರಿ, ಅಂದ್ರೆ ನಮಗೆ ಟೇಸ್ಟ್ ಚಲೋ ಕೊಡ್ತೈತಿ ಇದು ಅಜ್ವಾನ್ ಹಾಕಿದ್ರೆ. ಸ್ವಲ್ಪ ಕೈಯೊಳಗೆ ತಿಕ್ಕ ಹಾಕೋರಿ, ಘಮ ಘಮ ಅಂತೈತಿ. ಆಮ್ಯಾಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ ನೋಡ್ರಿ. ಒಂದು ದೊಡ್ಡ ಸ್ಪೂನ್ಲೆ ಎಣ್ಣೆ ಹಾಕೋರಿ. ಈಗ ಇದನ್ನು ಪೂರ ಎಣ್ಣೆ ಮತ್ತು ಉಪ್ಪು ಎಲ್ಲ ಕಲಿಸ್ಕೋಬೇಕಲ್ಲ, ಫಸ್ಟಿಗೆ ಕೈಲೇ ಕಲಿಸ್ಕೊಂಬಿಡೋಣ್ರಿ ನಾವು ಇದನ್ನು. ನೀವು ಇದು ಎಣ್ಣೆ ಈಗ ನಾವು ಚಕ್ಲಿ ಮಾಡುವಾಗ ಎಣ್ಣೆ ಹಾಕ್ಕೊಂಡ್ರೆ ಕೈಯೊಳಗೆ ಮುಕ್ಷಿ ಕಟ್ತೇವ್ರಿ. ಅವಾಗ ಉಂಡೆ ಕಟ್ಟಿದ್ರೆ ಇದು ನಮ್ಗೆ ಪಳ್ಳಾಗಿ ಮತ್ತು ಅಷ್ಟು ಕರುಮ್ ಕುರುಮ್ ಅಂತ ನೋಡ್ರಿ ಖಾರಿ, ರೌಂಡ್ ಅನ್ ಖಾರಿ. ಈಗ ನೋಡ್ರಿ ತೋರ್ಸಾತೇನಲ್ಲ, ಈ ರೀತಿ ಉಂಡೆ ಕಟ್ಬೇಕ್ರಿ ನಮ್ಗೆ. ಮುಷ್ಟಿ ಹಿಡಿದ್ರೆ ಉಂಡೆ ಕಟ್ಬೇಕು ನೋಡ್ರಿ ಅದು. ಅಂದ್ರೆ ನಮಗಿದು ಪರ್ಫೆಕ್ಟಾಗಿ ರೆಸಿಪಿ ಬರ್ತೈತಿ. ಈಗ ಇದಾಗ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ನಾದ್ಕೋತೀನಿ ರೀ. ಈಗ ನೀವು ಪುರೇಕದು ನಾದ್ತಿರಲ್ಲ, ಸೇಮ್ ಅದೇ ರೀತಿನ ನಾದ್ಕೋಬೇಕು ನೋಡ್ರಿ. ತೆಳುವಾಗಿ ನಾದಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಮಗೆ ಅವು ಚಪಾತಿ ಲಟ್ಟಿಸ್ತೇವಲ್ಲ, ಆಮೇಲೆ ಅದು ಲಟ್ಸಾಕೆ ಬರೋದಿಲ್ಲ ನೋಡ್ರಿ. ನಾ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಷ್ಟು ಗಟ್ಟಿಯಾಗಿ ನಾದ್ಕೊಂಡೇನಿ. ಮೊದ್ಲ ನೀವು ತೆಳುವಾಗಿ ನಾದ್ಬಿಟ್ರೆ ಅದು ನೆನೆದ ಮ್ಯಾಗ ಇನ್ನೂ ತೆಳುವಾಕತಿ. ಹಾಗಾಗಿ ಫಸ್ಟಿಗೆ ನಾದೋಬೇಕಾರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿ ಗಟ್ಟಿಯಾಗಿ ನಾದ್ಕೊರಿ. ಸ್ವಲ್ಪ ಗಮೆಲ್ಲ ನಾದ್ಕೊಂಡಿಂದ ಈ ರೀತಿ ಒಂದು ಸ್ವಲ್ಪ ಮಿದ್ಕೊಂಡು ಅದಕ್ಕೆ ಒಂದು ಗಾಳಿ ಅದಕ್ಕೆ ಹೋಗ್ಲಾರ್ದಂಗೆ ಬಾಯಿ ಮುಚ್ಚಿ ಇಟ್ಕೊಂಡ್ಬಿಡ್ರಿ. ನಾನು ಒಂದು ಅರ್ಧ ಗಂಟೆ ಅಷ್ಟು ನೆನೆಸ್ಕೊಂಡೆ ನೋಡ್ರಿ ಹಿಟ್ಟಿದನ್ನ. ನಮ್ಗೆ ಹಿಟ್ಟು ಎಷ್ಟು ನೆನಿತೈತಲ್ಲ ಅಷ್ಟು ಚಲೋ ಆಗ್ತಾವೆ ನೋಡ್ರಿ ಇವು. ನೋಡ್ರಿ ಮ್ಯಾಗೆಲ್ಲ ಅದು ಗುಳ್ಳಿ ಗುಳ್ಳಿ ಬಂದೈತಲ್ಲ, ಈ ರೀತಿ ಬರ್ಬೇಕು ನಮಗೆ. ಅಂದ್ರೆ ಹಿಟ್ಟು ಚಲೋದಂಗೆ ನೆಂದೈತಿದ ಎಲ್ಲ ಪೂರ್ತಿ.
ಈಗ ಇದನ್ನು ಕೈಯೊಳಗೆ ಇನ್ನೊಂದು ಸ್ವಲ್ಪ ನಾದ್ಕೊಂಡ್ಬಿಡ್ತೇನೆ ನೋಡಿರಿ. ಎಣ್ಣೆ ಅದು ಏನು ಹಚ್ಚೋದಿಲ್ಲ ರೀ ನಾನು, ಹಿಂಗೆ ಬರೀ ಅದೇ ಹಿಟ್ಟು ಮಿದ್ಕೊಂಡು ಇಟ್ಕೊಂಡಿದ್ನಲ್ಲ, ಹಂಗೆ ಒಂದು ಸ್ವಲ್ಪ ಅದು ರೌಂಡ್ ಉಳ್ಳಿ ಮಾಡಾಕಂತೇಳಿ ಮಿದ್ಕೊಂಡೆ. ಜಾಸ್ತಿ ನಾದಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಮ್ಗೆ ಅದು ಪದ್ರ ಪದರ್ನಾಗೆ ಇರ್ಬೇಕು. ಈಗ ಒಂದು ಇದ್ರೊಳಗೆ 2 ಉಳ್ಳಿ ಮಾಡಿ ಇದನ್ನು ಲಟ್ಟಿಸ್ಕೊಂಡ್ಬಿಡ್ತೇನೆ ನೋಡ್ರಿ. ಸ್ವಲ್ಪ ಗ್ಯಾಸಿನ ಕಟ್ಟೆ ಮ್ಯಾಗ ಮೈದಾ ಹಿಟ್ಟು ಉದುರ್ಸ್ಕೊಂಡೇನಿ, ಅಂಟ್ಕೋಬಾರ್ದು ಅಂಥೇಳಿ. ಈಗ ನಾವು ಉಳ್ಳಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಅದ್ರ ಮ್ಯಾಗ ಇಟ್ಕೋತೇನೆ ನೋಡ್ರಿ ಗ್ಯಾಸಿನ ಕಟ್ಟೆ ಮ್ಯಾಗ. ತೆಳುವಾಗಿ ನಮ್ಗೆ ಹೆಂಗೆ ಲಟ್ಟಿಸ್ಬೇಕಂದ್ರೆ ನಮ್ಗೆ ಕೈ ಕಾಣಿಸ್ಬೇಕು ನೋಡ್ರಿ ಹಿಂದದು ಲಟ್ಟಿಸಿಂದ ಚಪಾತಿ ಹಿಂದೆ, ಆ ರೀತಿ ತೆಳುವಾಗಿ ಲಟ್ಟಿಸ್ಕೋರಿ ಇದನ್ನು. ಮತ್ತು ಯಾರೆಲ್ಲ ಶಶಿ ಕುಕ್ಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ನ ಕರಿತೈತಲ್ಲ, ಅದನ್ನು ಒತ್ತಿದ್ರೆ ನಾವು ಹೊಸ ಹೊಸ video ಮಾಡಿದ್ವೆಲ್ಲ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತಾವೆ. ಅದನ್ನು ನೋಡಿ ನೀವು ಫಸ್ಟಿಗೆ ನನ್ನ video ನೋಡ್ಬೋದು ರೀ. ಮತ್ತು video ಹೆಂಗಾಗೈತೆ ಅಂಥೇಳಿ ಕಮೆಂಟ್, ಲೈಕ್ ಮತ್ತು ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತು ಇದು ನಾ video ಮಾಡತ್ತಿದ್ದು TV, tab, computer, mobile ಇದೆಲ್ಲ ಕಡೆ ಬರ್ತಿರ್ತೈತಿ. ನೀವು ಯಾವ ಯಾವ ಊರಿಂದ ಮತ್ತು ಯಾವ ಕಡೆಯಿಂದ ನೋಡಾತೀರ ಅನ್ನೋದು ಕಮೆಂಟ್ ಮಾಡಿರಿ. ನೋಡಿರಿ, ಈ ರೀತಿ ತೆಳುವಾಗಿ ಲಟ್ಟಿಸ್ಕೊಂಡ್ಯಾರಿ ನಾನು. ಚಪಾತಿಗಿಂತನೂ ತೆಳುವಾಗಿ ಲಟ್ಟಿಸ್ಕೋಬೇಕ್ರಿ. ನೋಡ್ರಿ, ನಮ್ಮ ಲಟ್ಟಿಸಿಂದ ಹಿಂದೆ ಕಲ್ಲು ಐತಲ್ಲ, ಅದೆಲ್ಲ ಕಾಣತೈತೆ ನಮ್ಗೆ. ಕೈ ನೋಡ್ರಿ ಇಷ್ಟು ತೆಳುವಾಗಿ ಲಟ್ಟಿಸ್ಕೊಂಡೀನಿ. ಯಾಕಂದ್ರೆ ಇವು ದಪ್ಪಗೆ ಲಟ್ಟಿಸ್ಕೊಂಡ್ರೆ ನಾವು ಅವಾಗ ಆಮ್ಯಾಗ ಕರಿತೇವಲ್ರಿ ನಾವು, ಮೆತ್ತಗಾಕ್ಕವ. ಹಾಗಾಗಿ ಭಾಳ ತೆಳುವಾಗಿ ಲಟ್ಟಿಸ್ಕೋಬೇಕ್ರಿ ಇದನ್ನ. ಈಗ ಈ ರೀತಿ ಒಂದು ರೌಂಡಂಗಿ ಸಣ್ಣದ್ರಿ, ಜಾಸ್ತಿ ದೊಡ್ಡ ತೊಗೊಳಕ್ಕೆ ಹೋಗ್ಬೇಡ್ರಿ. ಈ ರೀತಿ ಸಣ್ಣದೊಂದು ರೌಂಡಂಗೆ ಚೂಪನ್ ತೊಗೊಂಡು ಈ ರೀತಿ ನಾವು ಪಾನಿಪುರಿಗೆ ಮಾಡ್ಕೋತೇವಲ್ಲ ಆ ರೀತಿ ಮಾಡ್ಕೋಬೇಕು ನೋಡ್ರಿ. ಒಂದು ಪಾನಿಪುರಿ ಸೈಜ್ ಇರ್ತೈತಲ್ಲ, ಆ ಸೈಜಿನ ಅಳತಿಲ್ಲೇ ಮಾಡ್ಕೋಬೇಕ್ರಿ ನಾವೆಲ್ಲ. ನೋಡ್ರಿ, ಒಂದು ಚಪಾತಿ ಒಳಗೆ ಇಷ್ಟು ಇದು ರೌಂಡಾಗಿ ಪೂರಿಗತೆ ಆದ್ವಿವ. ಈಗ ಇದು ಹಿಟ್ಟು ನಮ್ಗೆ ವೇಸ್ಟ್ ಆಗೋದಿಲ್ಲ ರೀ. ಮತ್ತು ಅದನ್ನೇ ಇನ್ನೊಂದು ಉಳ್ಳಿಗೆ ಹಾಕಿ ನಾವು ಇನ್ನೊಂದು ಈ ರೀತಿ ರೌಂಡಾಗಿ ಮಾಡ್ಕೋಬೋದು ನೋಡ್ರಿ. ಮತ್ತು ಈ ರೀತಿ ಚಪಾತಿ ಹಂಗೆ ಲಟ್ಟಿಸ್ಕೋಬೇಕ್ರಿ, ಮತ್ತು ಈ ರೀತಿ ಕೊರ್ಕೋಬೇಕ್ರಿ ರೌಂಡಾಗಿ. ಹಿಂಗೆ ನಾವು ಹಿಟ್ಟು ಕಲಿಯಾಗೋ ಮಟ್ಟ ಹಿಂಗೆ ರೀ ಮಾಡ್ಕೊತಿದ್ರೆ ನಮಗೆ ಒಂದು ತಿಂಗಳಾಗುವಷ್ಟು ನಿಮ್ಗೆ ಬೇಕಾದಷ್ಟು ಮಾಡ್ಕೊಂಡ್ರು ನಿಮ್ಗೆ ತಿಂಗಳವರೆಗೂ ಹಾಳಾಗೋದಿಲ್ಲ. ಮತ್ತು ಅಷ್ಟೇ ಕರುಮ್ ಕುರುಮಾಗಿರ್ತಾವ್ರಿ ಇವು. ಇವು ನಿಮ್ಮ ಮಾಡಿ ಡಬ್ಬೆ ಒಳಗೆ ಇಟ್ಬಿಟ್ರೆ ನೀವು ಬೇಕ್ರಿ ಒಳಗಿಂದ ಐಟಮ್ ಏನೂ ಕೇಳೋಂಗಿಲ್ಲ ರೀ ಮಕ್ಕಳು. ನೋಡ್ರಿ, ಈಗ ರೌಂಡ್ ಮಾಡಿದ್ವೆಲ್ಲ ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಡ್ತೇನೆ. ಮತ್ತು ನೆಕ್ಸ್ಟ್ ಇನ್ನೊಂದು ಉಳ್ಳಿ ಐತಲ್ಲ, ಅದನ್ನು ಮಾಡ್ಕೋಬೇಕು. ಎಲ್ಲ ಮಾಡಿಂದ ನಿಮ್ಗೆ ಈಗ ತೋರಿಸ್ತೇನೆ ನೋಡ್ರಿ ನಾ. ನೋಡ್ರಿ, ಎಷ್ಟು ಚಲೋ ಬಂದಾವಲ್ಲ, ಮಸ್ತ್ ಬಂದಾವ. ಈಗ ಇದೇ ರೀತಿನೇ ಎಲ್ಲ ಮಾಡ್ಕೊಂಬಂದೆ ನೋಡ್ರಿ ನಾನು. ಒಂದು ದಪ್ಪ ಒಂದು ತೆಳುವ ಏನಿಲ್ಲರಿ, ಎಲ್ಲ ಒಂದು ಅಳತಿನ ಮಾಡ್ಕೊಂಬಂದೆ ನಾನು ತೆಳುವಾಗಿ.
ನೀವು ಚಪಾತಿ ಲಟ್ಟಿಸಿ ಲಟ್ಟಿಸಿ ಮಕ್ಳ ಕೈಯಾಗ ಕೊಟ್ಬಿಟ್ರೆ ಮಕ್ಕಳಾದರೂ ಮಾಡ್ಕೊಡ್ತಾರೆ ನೋಡ್ರಿ ಈ ರೀತಿ ರೌಂಡಾಗಿ. ಈಗ ನಾನು ಒಂದು ಬೌಲ್ ಒಳಗೆ ನೀರು ತೊಗೊಂಡೇನಿ ನೋಡ್ರಿ, ಯಾಕಂತೇಳಿ ತೋರಿಸ್ತೇನೆ ನಿಮಗೆ. ಮತ್ತು ಒಂದು ಪ್ಲೇಟ್ ಅಥವಾ ನಿಮ್ಮ ಕಡೆ ಹೋಳ್ಗೆ ಮನೆ ಚಪಾತಿ ಲಟ್ಸೋದು ಏನೇ ಇದ್ದರೂ ತೊಗೋರಿ, ಯಾವುದಾದ್ರೂ ನಡಿತೈತಿ. ನಾ ಈ ರೀತಿ ಪ್ಲೇಟ್ ತೊಗೊಂಡೇನಿ, ನಿಮಗೆ video ಒಳಗೆ ಚಲೋ ಕಾಣಲಿ ಅಂಥೇಳಿ. ಈಗ ಒಂದು ನಾನು ಪೂರಿ ಲಟ್ಟಿಸ್ಕೊಂಡಿದ್ನಲ್ಲ, ಅದನ್ನು ಅದ್ರ ಪ್ಲೇಟಿನ ಮ್ಯಾಗ ಹಾಕ್ತೀನಿ. ಸೆಂಟ್ರ್ ನಡುವಾಗ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಸಣ್ಣ ಬಳಲಿನ ಇದಕ್ಕೆ ನೀರು ನಡುವು ಹಿಂಗೆ ಹಚ್ಬೇಕು ನೋಡ್ರಿ. ನಾ ತೋರ್ಸಾತೇನಲ್ಲ ಈ ರೀತಿ ಹಚ್ಬೇಕ್ರಿ. ಆ ಕಡೆ ಈ ಕಡೆ ನೀರು ಹತ್ತಬಾರ್ದು ನಮ್ಗೆ, ಒಂದು ಸೈಡ ಒಂದು ಗೆರೆ ಅಷ್ಟೇ ನೀರು ಹತ್ಬೇಕ್ರಿ ನಮಗದು. ಹಿಂಗೆ 5 ಪದ್ರ ಮಾಡ್ಕೋಬೇಕು ನೋಡ್ರಿ ನಾವು. ಒಂದು ಪದ್ರ ಇಟ್ಕೋಬೇಕ್ರಿ, ನೀರು ಹಚ್ಬೇಕ್ರಿ, ಮತ್ತು ಇನ್ನೊಂದು ಪದ್ರ ಹಾಕ್ಕೋಬೇಕ್ರಿ. ಹಿಂಗೆ 5 ಪದ್ರ ಮಾಡ್ಕೊಂಡು ಲಾಸ್ಟ್ನೇ 4 ಪದ್ರಿಗೆ ನೀರು ಹಚ್ಬೇಕ್ರಿ. ಲಾಸ್ಟ್ನೇ ಪದ್ರಿಗೆ ನೀರು ಹಚ್ಚಬಾರ್ದು, ಯಾಕಂದ್ರೆ ನೀರು ಹಚ್ಚಿದ್ರೆ ಅದು ಕಟ್ಟಾಗ್ತೈತಿ. ಅದು ನೀರು ಹಚ್ಚಿರ್ತೇವಲ್ಲ, ಅದ್ರ ಮ್ಯಾಗ ಒಂದು ಸ್ವಲ್ಪ ಬಳಲಿ ಇರತ್ತಿ ಸವರಿದ್ರೆ ಅದು ಅಂಟ್ಕೊತೈತಿ ಪೂರ. ಆಮೇಲೆ ಒಂದು ಕಟ್ಗೆ ಇದ್ರ ಈ ರೀತಿ ನಾ ಸ್ಪೂನ್ ತೊಗೊಂಡಲ್ಲ, ಆ ಥರ ಸ್ಪೂನ್ ತೊಗೊಂಡು ಈಗ ಹಗರ್ಕ ಈ ರೀತಿ ಒತ್ತಬೇಕು ನೋಡ್ರಿ. ಕಟ್ ಆಗಬಾರ್ದು ನಮ್ಗೆ, ಕಟ್ ಆಗ್ಲಾರ್ದಂಗೆ ಹಗರ್ಕ ಈ ರೀತಿ ಅದು ಪೂರ್ತಿ 4-5 ಪದರು ಕೂಡೋಂಗೆ ಈ ರೀತಿ ಒತ್ತಬೇಕ್ರಿ ನೋಡ್ರಿ. ಕಟ್ಟಾಗಿಲ್ಲ ನಾನು ಒತ್ತಿದ್ದು, ಹಂಗೆ ಪ್ರೆಸ್ ಮಾಡೇನ್ರಿ, ಕಟ್ಟಾಗೋಂಗೆ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ನೋಡ್ರಿ ಈ ರೀತಿ ಪದ್ರನ್ನ ಬಿಚ್ಕೋಬೇಕ್ರಿ ನಾವು ಅವನ್ನ. 5 ಪದ್ರನು ಈ ರೀತಿ ಬಿಚ್ಕೋಬೇಕ್ರಿ, ಅಂಟ್ಕೊಂಬಾರ್ದು ನಮಗವು ಒಂದಕ್ಕೊಂದು. ಹಾಗಾಗಿ ನೀರನ್ನ ಸಣ್ಣ ಇದನ್ನ ನಡುವು ಅಷ್ಟೇ ಹಚ್ಚಿ ಸಣ್ಣ ಬಳಲೆ ಹಚ್ಚಿರಿ. ಇಲ್ಲಂದ್ರೆ ನಿಮ್ಮ ಕಡೆ ಅವು ಕಿವಿಗೆ ಹಾಕೊಳವು ಇರ್ತಾವಲ್ರಿ ಬಫ್, ಅವು ಅದರಲ್ಲೇ ಆದರೂ ಹಚ್ಕೋಬೋದು ನೀವು. ಸಣ್ಣ ಒಟ್ಟು ಸಣ್ಣಗೆ ನೀರು ಎಳಿಬೇಕು ನೋಡ್ರಿ ಗೆರಿನ. ಇದೇ ರೀತಿನೇ ಇನ್ನೊಂದು ಸತಿ ಮಾಡಿ ತೋರ್ಸಾತೀನಿ ನೋಡ್ರಿ ನಾ. ಫಸ್ಟಿಗೆ ಒಂದು ಪದ್ರ ಹಾಕೊಂಡೆ ರೀ, ಆಮ್ಯಾಗ ನೀರು ಹಚ್ಚಿದೆ, ಮತ್ತು ಇನ್ನೊಂದು ಪದ್ರ ಹಾಕೊಂಡೆ, ಅದಕ್ಕೂ ನೀರು ಹಚ್ಚಿದೆ. ಇದೇ ರೀತಿ 4 ಪದ್ರಿಗೆ ನೀರು ಹಚ್ಕೊಂಡು ಮ್ಯಾಗಿನ ಪದ್ರಿಗೆ ನೀರು ಹಚ್ಚೋದಿಲ್ಲ ರೀ. ನೋಡ್ರಿ ಈ ರೀತಿ ಕಟ್ಟಿಗೆ ಒಂದು ಸ್ವಲ್ಪ ಈ ರೀತಿ ನೀವೇನಾರ ಸ್ಟೀಲಿನ ಸ್ಪೂನ್ಲೆ ಅದು ಮಾಡಿದ್ರೆ ಇವು ಸ್ಟೀಲಿನ ಕಟ್ಟಾಗ್ಬಿಡ್ತಾವೆ ರೀ. ಅದಕ್ಕೆ ಈ ರೀತಿ ಸ್ಟಿಕ್ ಸ್ಪೂನ್ ಕಟ್ಟಿಗೆ ಇದ್ರಲ್ಲೇ ಮಾಡಿರಿ ನೀವು, ಕಟ್ಟಾಗೋದಿಲ್ಲ ಇವು. ನೋಡ್ರಿ ಈ ರೀತಿ 5 ಪದ್ರನು ಈ ರೀತಿ ಬಿಚ್ಕೋರಿ ಅವ್ನು. ಅಂದ್ರೆ ನಮಗವು ಎಣ್ಣೆ ಒಳಗೆ ಹಾಕಿದ ಕೂಡ ಜಲ್ದಿನ ಅಳ್ತಾವೆ ನೋಡ್ರಿ. ಈಗ ಇನ್ನೊಂದು ಕಡೆ ಗ್ಯಾಸಿನ ಮ್ಯಾಗ ಎಣ್ಣೆ ಕಾಯಾಕಿಟ್ಟಿದ್ದೆ, ಮೀಡಿಯಮ್ ಉರಿಯೊಳಗೆ ಇಟ್ಟಿದ್ದೆ ನೋಡ್ರಿ. ಭಾಳ ಕಾಸಾಕೆ ಹೋಗ್ಬೇಡ್ರಿ. ನೋಡ್ರಿ ಕಾದೈತಿ ಎಣ್ಣೆ, ಹುಯಿ ಅಂದೆ ಈ ಹೊಗೆ ಬರೋಂಗೆ ಕಾಯಬಾರ್ದ್ರಿ ಎಣ್ಣೆ. ನೋಡ್ರಿ ನಮ್ಗೆ ಅದು ಹಾಕ್ತೇವಲ್ಲ ನಾವು ಇವನ್ನ ಖಾರಿನ, ಸಣ್ಣ ಸಣ್ಣ ಖಾರಿನ ಅವು ನಮ್ಗೆ ಎಣ್ಣೆ ಒಳಗೆ ಹಾಕಿದ ಕೂಡ ಮ್ಯಾಗ ಬರಬಾರ್ದು, ಒಂದು ಸ್ವಲ್ಪ ತನಕ ಬಿಟ್ಟು ಈ ರೀತಿ ಮ್ಯಾಲೆ ಬರ್ಬೇಕು ನೋಡ್ರಿ. ನೋಡ್ರಿ ನಾವು ಇನ್ನೂ ಏನು ಹಾಕಾತೀವಿ ಆಗಲೇ ಪದ್ರ ಪದ್ರ ಬಿಚ್ಕೊಳತ್ತವ.
ನೋಡ್ತಾನ ಅಷ್ಟು ಚಂದ ಕಾಣತಾವು. ಮಕ್ಕಳಂತೂ ಇನ್ನೂ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಇವನ್ನ. ಸ್ವಲ್ಪ ಸ್ಪೂನಿಲೇ ಹಿಂಗೆ ಎಣ್ಣೆ ಮ್ಯಾಲೆ ಹಾಕಿದ್ರೆ ಮ್ಯಾಗಿನ ಪದ್ರನು ಚಲೋತ್ತಂಗೆ ಅಳ್ಕೋತಾವ ನೋಡ್ರಿ. ನೋಡ್ರಿ ಎಷ್ಟು ಚಂದ ಅಳ್ಯಾವಲ್ಲ, ಮಸ್ತ್ ಅಳ್ಯಾವ, ಹೂಗತೆ ಅಳ್ಯಾವ ನೋಡ್ರಿ ಇವು. ಈ ರೀತಿ ಮನೆಯೊಳಗೆ ಮಕ್ಕಳಿಗೆ ವೆರೈಟಿ ವೆರೈಟಿ ಮಾಡಿಕೊಟ್ರೆ ಮಕ್ಕಳು ಹೊರಗಿಂದ ಇಷ್ಟಪಡೋದು ಕಡಿಮೆ ಮಾಡ್ತಾರೆ ನೋಡ್ರಿ. ವಾವ್, ನೋಡ್ತಾನ ಅಷ್ಟು ಚಲೋ ಅನ್ಸಾತಾವ್ರಿ. ಮಕ್ಕಳು ಮಾಡ್ತಾನ ಖಾಲಿನ ಮಾಡಿಬಿಡ್ತಾರೆ ನೋಡ್ರಿ. ಅಷ್ಟು ರುಚಿಯಾಗಿದ್ದು ಮತ್ತು ಅಷ್ಟು ಕರುಮ್ ಕುರುಮ್ ಅಂತಾವ ನೋಡ್ರಿ. ಎಲ್ಲ ಪದ್ರನು ಎಷ್ಟು ಚಂದ ಬಿಟ್ಕೊಂಡಾವ, 5 ಪದ್ರನು ಬಿಟ್ಕೊಂಡಾವ ನೋಡ್ರಿ. ಈ ರೀತಿ ಕೆಂಪು ಬಣ್ಣ ಬರೋವರೆಗೂ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸಣ್ಣ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಬೇಯಿಸ್ಕೋಬೇಕ್ರಿ. ಕರ್ರಗೆ ಮಾಡಕ್ಕೆ ಹೋಗ್ಬೇಡ್ರಿ. ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಈ ರೀತಿ ಆ ಕಡೆ ಈ ಕಡೆ ಹೊಳ್ಳಿಸಾಕೊಂತ ಬೇಯಿಸ್ಕೋಬೇಕು ನೋಡ್ರಿ ಅವನ್ನ. ಸಾರಿ, ಕರ್ಕೋಬೇಕು ನೋಡ್ರಿ ಅವನ್ನ. ನೋಡ್ರಿ ಈಗ ಒಂದು ಸತಿ ಮಾಡಿ ಕರೆದು ತೋರಿಸಿದೆ ನಿಮಗೆ. ಚಾ ಒಳಗಂತೂ ಭಾರಿ ಟೇಸ್ಟ್ ಅನ್ನಿಸ್ತಾವ್ರಿ, ಖಾರಿಕ್ಕಿಂತನೂ ರುಚಿಯಾಗಿರ್ತಾವೆ ನೋಡ್ರಿ ಇವು. ನೋಡ್ರಿ ಎಷ್ಟು ಚಂದ ಹೂವು ಅಳ್ಳದಂಗೆ ಅಳ್ಯಾವಲ್ಲ. ಈಗ ಇದೇ ರೀತಿ ಎಲ್ಲ ಮಾಡ್ಕೊಂಬಂದೆ ನೋಡ್ರಿ ನಾನು. ಮಕ್ಕಳು ಮಾಡ್ತಾನೆ ತಿಂತಿರ್ತಾರೆ ಒಂದಿಷ್ಟು. ಈಗ ಒಂದಿಷ್ಟು ದಾವು ನಿಮಗೆ ತೋರ್ಸಾಕೊಂತೀನಿ ನೋಡ್ರಿ. ಎಷ್ಟು ಚಲೋ ಆಗ್ಯಾವಲ್ಲ ಎಲ್ಲನೂ ಇದೇ ರೀತಿನ ಅಳ್ಳದಂಗೆ ಆಗ್ಯಾವ ನೋಡ್ರಿ. ಪೂರ್ತಿ ನಾವು ಫಸ್ಟಿಗೆ ಹೆಂಗೆ ಮಾಡಿದ್ವಲ್ಲ ಲಾಸ್ಟಿಗೆವರೆಗೂ ಎಣ್ಣೆನೂ ಹಂಗೆ ಇರ್ತೈತೆ ರೀ, ಒಂದು ಸ್ವಲ್ಪನೂ ಎಣ್ಣೆ ಹೀರೋಂಗಿಲ್ಲ. ಮತ್ತು ಎಲ್ಲನೂ ಇದೇ ರೀತಿನ ಪದ್ರ ಪದ್ರಾಗ ಉಚ್ಚಿ ಬರ್ತಾವ್ರಿ ನೋಡ್ರಿ. ಎಷ್ಟು ಪಳ್ಳಾಗ್ಯಾವ. ಒಂದ ಕೈಲೇನೆ ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಎಲ್ಲ ಮುರಿತಾವ್ರಿ ಪಳ್ಳ ಪಳ್ಳ ಅಂಥೇಳಿ. ಭಾರಿ ಮಸ್ತ್ ಆಗ್ಯಾವ್ರಿ. ಇದೇ ಥರ video ನೋಡ್ರಿ, ಸಪೋರ್ಟ್ ಮಾಡಿರಿ. ಇನ್ನೂ ಹೊಸ ಹೊಸ video ಮಾಡಿಬಿಡ್ತಿರ್ತೇನೆ. video ನೋಡಿದ್ದಕ್ಕೆ ಎಲ್ಲರಿಗೂ thank you for watching. ಧನ್ಯವಾದಗಳು.